ನಂದಿ ಬೆಟ್ಟ ತಿರುವಿನಲ್ಲಿ ಬೈಕ್ ಅಪಘಾತ, ಇಬ್ಬರು ಸಾವು. Chikkaballapur ತಾಲೂಕಿನ ನಂದಿ ಬೆಟ್ಟ ಇಳಿಯುವಾಗ ನಿಯಂತ್ರಣ ತಪ್ಪಿ ಬೈಕ್ ಬಂಡೆಗೆ ಡಿಕ್ಕಿ ಹೊಡೆದು ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ನಂದಿ ಬೆಟ್ಟದ ಹದಿನಾರನೇ ತಿರುವಿನಲ್ಲಿ ಅಪಘಾತ ಸಂಭವಿಸಿದ್ದು, ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ನಲ್ಲಿದ್ದ ಇಬ್ಬರು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಾತ್ರಿ ಅವಸರದಲ್ಲಿ ನಂದಿ ಬೆಟ್ಟದಿಂದ ಬೈಕ್ನಲ್ಲಿ ಬರುತ್ತಿದ್ದ ವೇಳೆ ನಿಯಂತ್ರಣ ತಪ್ಪಿ ಬಂಡೆಗೆ ಡಿಕ್ಕಿ ಹೊಡೆದು ಈ ದುರಂತ ಸಂಭವಿಸಿದೆ. ಇಪ್ಪತ್ತೊಂದು ವರ್ಷದ ಶ್ರೀಕಾಂತ್, ಇಪ್ಪತ್ತೊಂದು ವರ್ಷದ ಅರವಿಂದ್ ಮೃತರು. ಬೆಂಗಳೂರು ಉತ್ತರ ಜಿಲ್ಲೆ ನಂದಗುಡಿ ಗ್ರಾಮದ ಶ್ರೀಕಾಂತ್, ತಾಲೂಕಿನ ಕಣಿತಹಳ್ಳಿ ಗ್ರಾಮದ ಅರವಿಂದ್ ಎಂದು ಗುರುತಿಸಲಾಗಿದೆ. ನಂದಿ ಬೆಟ್ಟ ವೀಕ್ಷಣೆ ಮಾಡಿ ಕೆಳಗೆ ಇಳಿಯುವಾಗ ಅಪಘಾತ ಸಂಭವಿಸಿದ್ದು, ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.